ಕೋಲಾರ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಎಂ ಮಲ್ಲೇಶ್ ಬಾಬು ಅವರಿಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳಿಂದ ಅಭಿನಂದನಾ ಸಮಾರಂಭವನ್ನು ರತ್ನ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್ ಮಾತನಾಡಿ, ಮುಂದೆ ನಡೆಯಲಿರುವ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ನಲ್ಲಿ ಅಧಿಕಾರ ಹಿಡಿಬೇಕಾದ್ರೆ ಕೋಲಾರದಲ್ಲಿ ಹಿಂದೂಗಳು ಒಂದಾಗಬೇಕು. ಹಿಂದೂಗಳು ಒಂದಾದ್ರೆ ಮಾತ್ರ ಮುಂದಿನ ಭವಿಷ್ಯ ಚೆನ್ನಾಗಿರುತ್ತೆ. ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ಈಗಿನಿಂದಲೇ ಒಗ್ಗಟ್ಟಾಗಿ ಹೋಗಬೇಕು ಅಂತ ಕಿವಿ ಮಾತು ಹೇಳಿದ್ರು. ಮುಂದಿನ ದಿನಗಳಲ್ಲಿ ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸರ್ವನಾಶ ಮಾಡ್ತೇನೆ ಅಂತ ಶಪಥ ಮಾಡಿದ್ರು. ಈ ಸಂದರ್ಭದಲ್ಲಿ ನೂತನ ಸಂಸದ Mallesh Babu, M L C Govindaraju, C M R Srinath, Begli Suryaprakash, C S Venkatesh, Bunk Manjunath, Arun Prasad, Soluru Anjanappa, Banakanahalli Nataraj, Mageri Narayanaswamy, Omshakti Chalapathi ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷವನ್ನ ಸರ್ವನಾಶ ಮಾಡಬೇಕು. ಈಗ ಏನಾದ್ರೂ ನಾವು ನಗರಸಭೆಗೆ ಯಾಮಾರಿದ್ರೆ ಕಾಂಗ್ರೆಸ್ ಹೊಡಿತೈತಿ. ಈಗ ನಮ್ಮನ್ನ ಹನ್ನೆರಡು ಜನ ಇದ್ದೀವಿ, ಹನ್ನೆರಡು ಜನ ಒಂದ್ ಕಡೆ ಕಳಿಸ್ಬೇಕು. ಇವಾಗ ನೀವು ಇಮಿಡಿಯೇಟ್ ಆಗಿ ಮಾತಾಡೋಣ ಈಗ ರೂಮಲ್ಲಿ. ಇದಾದ್ಮೇಲೆ ನೀವಿಬ್ರು ಜವಾಬ್ದಾರಿ ತಗೊಂಡ್ರೆ ನಾವಿಬ್ರು ಕೂಡ ನಿಮ್ ನಿಮ್ ಸಾಥ್ ಕೊಡ್ತೀವಿ, ನೀವು ಹೇಳಿದ ಕೆಲಸ ಮಾಡ್ತೀವಿ. ಬಂಡವಾಳ ನಿಮ್ದು, ಕೆಲಸ ನಮ್ದು. ಮುಂದಿನ ನಾನು ಎರಡೇ ನಿಮಿಷ ದಯವಿಟ್ಟು ಕೇಳಿಸ್ಕೋಬೇಕಲ್ಲ. ಮುಂದಿನ ದಿನಗಳಲ್ಲಿ ಸ್ಥಳೀಯವಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ. ಈಗ ನಗರಸಭೆ ಚುನಾವಣೆ ಇದೆ. ಸನ್ಮಾನ್ಯ ಮಲ್ಲೇಶ್ ಬಾಬು ಮತ್ತೆ ಗೋವಿಂದರಾಜ್ ಅವರು ಬಹಳ ಡೀಪ್ ಆಗಿ ಒಂದ್ ಮೂರ್ನಾಲ್ಕು ದಿನ ಈ ವಿಚಾರದಾಗ ತಲೆ ಕೆಡಿಸ್ಕೊಂಡ್ರೆ ನಗರಸಭೆನ ನಾವು ಕೈಗೆ ತಗೋಬಹುದು. ಅದ್ರ ಜೊತೆಯಲ್ಲಿ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕೂಡ ನಾವು ಎನ್ ಡಿ ಎ ಮಿತ್ರಕೂಟದ ಬಾವುಟವನ್ನ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಹಾರಿಸ್ಬೋದು. ಅದರಲ್ಲಿ ನಾವು ನಮ್ಮ ಕಾರ್ಯಕರ್ತರಿಗೊಂದು ಕಿವಿ ಮಾತಾಡ್ತೀವಿ, ನಾವೇನಾದ್ರೂ ಈ ಗಂಡಾಂತರದಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಒಂದು ಗಂಡಾಂತರ ಐತೆ. ಆ ಗಂಡಾಂತರ ಏನಂದ್ರೆ ಅರವತ್ತು ಸಾವಿರ ಓಟು ಅಲ್ಪಸಂಖ್ಯಾತರದ್ದು ಒಂದೇ ಕಡೆ ಹುಟ್ಟುಟ್ಟನೆ ಬಿದ್ದತೈತೆ. ಅದನ್ನ ತಿನ್ಬೇಕಾದ್ರೆ ನಾವು ಜನತಾದಳ ಮತ್ತೆ ಬಿಜೆಪಿ ಆ ಪದ ಬಿಟ್ಟು ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದ ಹಿಂದೂಗಳು ಒಂದಾಗಬೇಕು, ಹಿಂದೂಗಳು ಒಂದಾಗಬೇಕು. ಆಗ ಮಾತ್ರ ನಾವು ಕೋಲಾರ ವಿಧಾನಸಭಾ ಕ್ಷೇತ್ರವನ್ನ ಕೈಗೆ ತಗೊಳಕ್ಕಾಗುವಂಥದ್ದು.
ಕೋಲಾರ ಟೌನ್ನಲ್ಲಿ ಪಾಪ ಮಲ್ಲೇಶ್ ಬಾಬು ಅವರು ಒಂದ್ ಲಕ್ಷಕ್ಕೂ ಹೆಚ್ಚು ಲೀಟರ್ ಇದ್ರು, ಗುಪ್ಪನ್ ಬಿದ್ದೋಯ್ತು ಎರಡ್ ಸಾವಿರಕ್ಕ. ಹಾರ್ಟ್ ಅಟ್ಯಾಕ್ ಆಗೋಯ್ತು ತನಕ ಹಂಗೇನೆ. ಲಕ್ಷ ಎಲ್ಲಿ, ಎರಡ್ ಸಾವಿರ ಎಲ್ಲಿ? ಕೋಲಾರ ಟೌನ್ ಓಟ್ ಎಣಿಸ್ತಾ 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 ಬಂದ್ಬಿಡ್ತು. ಹಂಗಾಗಿ ದೊಡ್ಡ ಗಂಡಾಂತರ ನಾವು ಎದುರಿಸ್ಬೇಕಾದ್ರೆ ಕೋಲಾರ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಿಂದೂಗಳು ಒಂದಾಗಬೇಕು. ಅವರು ಹಳ್ಳಿಗಳಲ್ಲಿ ನೂರು ಓಟ್ ಎಲ್ಲಿ ದಾಟಿಲ್ಲ, ಇನ್ನೂರು ಓಟ್ ಎಲ್ಲಿ ದಾಟಿಲ್ಲ. ಪ್ರತಿ ಹಳ್ಳಿನಲ್ಲೂ ಆರ್ನೂರಿಂದ ಸಾವಿರದ ಇನ್ನೂರು ಓಟ್ ಐತೆ. ನೂರು ಇನ್ನೂರು ನೂರು ಇನ್ನೂರೇ, ಇನ್ನೂರು ಹಳ್ಳಿ ನೂರು ಹಳ್ಳಿ ಅಂದ್ರೆ ಕೂಡ ಇಪ್ಪತ್ತು ಸಾವಿರ ಆಯ್ತು. ನೂರು ಹಳ್ಳಿ ಇನ್ನೂರು ಹಳ್ಳಿಗೆ ನೂರು ಓಟ್ ಅಂದ್ರೆ ಇಪ್ಪತ್ತು ಸಾವಿರ, ಸಾವಿರದ ಒಂದು ಅರವತ್ತು ಸಾವಿರ, ಎಂಬತ್ತು ಸಾವಿರ ಕೊಟ್ಟಿರ್ತಾರೆ ಅವರು. ಕುರುಡ್ರು, ಕುಂಟ್ರು, ಇವರು ಬಡವರು ನೂರು ಓಟ್ ಹಾಕಿ ಹಾಕ್ತಾರೆ. ಇನ್ನೂರು ಎಷ್ಟಾಯ್ತು? ಇನ್ನೂರು ಎಷ್ಟಪ್ಪ ನೂರು ಓಟ್ ಅಂದ್ರೆ ಇಪ್ಪತ್ತು ಸಾವಿರ. ಈ ಸಾವಿರದೊಂದು ಐವತ್ತು ಅರವತ್ತು ಸಾವಿರ, ಎಂಬತ್ತು ಸಾವಿರ ಹೋಗ್ಬಿಡ್ತಾರೆ. ಕಾಸು ಕೊಡಂಗಿಲ್ಲ, ಕ್ಯಾನ್ವಾಸ್ ಮಾಡಂಗಿಲ್ಲ. ಪಾಪ ರೈತನ ಮಗನು ಟೊಮಾಟೊ ಮಾರಿ ಸಂಪಾದನೆ ಮಾಡಿದ ದುಡ್ಡು ಅಯ್ಯೋ ಅನಿಸ್ತೈತೆ. ನನ್ನ ಅಂದಾಜು ಒಂದು ಅರವತ್ತೆಪ್ಪತ್ತು ಕೋಟಿ ಹಾಳು ಮಾಡ್ಕೊಂಡ ಪಾಪ, ಅಯ್ಯೋ ಅನಿಸ್ತೈತೆ. ನಾನೇನೋ ಹೋಗಿ ಒಳ್ಳೆ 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 ಮಾತು ಹೇಳಿದೆ, ಟೊಮಾಟೊ ಮಾರಿದ ಕಾಸು ಅಂತ. ಇವರು ಟೊಮಾಟೊ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ವರ್ತೂರ್ ಪ್ರಕಾಶ್, ರೈತ ವಿರೋಧಿ ವರ್ತೂರ್ ಪ್ರಕಾಶ್ ಅಂತ ಶುರು ಮಾಡ್ಬಿಟ್ರು. ನಾನು ಒಳ್ಳೇದಾಗ್ಲಿ ಪಾಪ, ಟೊಮಾಟೊ ಕಾಸುಗಳು ಅನ್ಯಾಯ ಆಗೋದು ಬೇಡ ಅಂತ ನಾನು ಕಡೆಕ ಇತ್ತು ಸಿ ಎಂ ಆರ್ ಗೆಲ್ತಾನೆ, ಸಿ ಎಂ ಆರ್ ಗೆಲ್ತಾನೆ ಅಂತೇಳಿ ಸಿ ಎಂ ಆರ್ ಅಣ್ಣ ಕಿ ಜೈ ಅಂತಾರೆ ಸಾಕು. ಏನು ಅಣ್ಣನ ಅಲ್ಲ ಆಕಾಶ ತೆಲಾಡ್ತಾರೆ ಪಾಪ. ನಾನು ಕರೆದು ಹೇಳ್ದೆ, ಅವ್ರು ನಂಬೇಡಪ್ಪ, ಕತ್ ಕೊಯ್ದು ಬಿಡ್ತಾರೆ ಅಂದೆ ಟಿವಿ ಇಂಟರ್ನಾಗ. ಪಾಪ ಇದು ಕೊಟ್ಟು ಖರ್ಚು ಮಾಡಿ ದುಡ್ಡು ಅದಕ್ಕೆ ಫಲನೇ ಇಲ್ಲ. ರಾತ್ರಿ ಹೊತ್ತು ಕೂಡ ನಂಬಂಗಿಲ್ಲ ಅವ್ರನ್ನ, ರಾತ್ರಿ ಹೊತ್ತು ಕೂಡ ನಂಬಂಗಿಲ್ಲ ಅವ್ರನ್ನ. ಅದರಿಂದ ಹುಷಾರಾಗಿ ಹಣೆ ಬರ ತಪ್ಸಕ್ ಯಾರ ಕೈನಾಗಲ್ಲ. ವಿಧಿ ಹಣೆ ಬರವನ್ನು ತಪ್ಪಿಸಲು ಹರಿಹರ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಸರ್ವಜ್ಞ ಅಂತ. ಮಲ್ಲೇಶ್ ಬಾಬು ಎಂ ಪಿ ಅಂತ ಅನ್ಕೊಂಡಿದ್ರಾ? ಆ ಪಂಚಾಯತಿ ಚೇರ್ಮನ್ ಆಗ್ಬೇಕ ಕಷ್ಟ ಐತೆ ಅಂದ್ರೆ ಎಂ ಪಿ ಆದ್ನಲ್ಲ, ನಾನ್ ಡೈರೆಕ್ಟ್ ಆಗಿ ಬಿಜೆಪಿ ಇದ್ರು ಕೂಡ ಈ ಎಂ ಪಿ ಆಗಿದ್ದ ಕಾರಣ ಕುಮಾರಣ್ಣಿಂದ.